ಹಲೋ ಫ್ರೆಂಡ್, ಸಾಯಂಕಾಲ ಟೀ ಕಾಫಿ ಸ್ನ್ಯಾಕ್ಸು ತಿಂದ್ರ? ನಾನು ಇವಾಗ ಟೀ ಜೊತೆಗೆ ಸ್ನ್ಯಾಕ್ಸು ಪಕೋಡ ಮಾಡ್ತಾಯಿದ್ದೀನಿ. ಪಕೋಡಗೆ ಏನೇನು ಬೇಕು ಅಂದರೆ ತೋರಿಸ್ತೀನಿ. ಈರುಳ್ಳಿ, ಎರಡು ಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ ರೌಂಡ್ ರೌಂಡ್ ಚಿಕ್ಕ ಚಿಕ್ಕದಾಗಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ಅಕ್ಕಿ ಹಿಟ್ಟು, ಕಡಲೆ ಹಸಿಟ್ಟು, ಸ್ವಲ್ಪ ಜೀರಿಗೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಆಮೇಲೆ ಹಾಕ್ಕೊಳ್ಳೋಣ. ಬನ್ನಿ, ಈರುಳ್ಳಿ ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ, ಕಡಲೆ ಹಸಿಟ್ಟು, ಕಡಲೆ ಹಸಿಟ್ಟು ಒಂದು ನಾಲ್ಕು ನಾಲ್ಕೈದು ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ಇದು ಜೀರಿಗೆ, ಜೀರಿಗೆ ಹಾಕ್ಕೊಳ್ಳಿ. ಇದು ಅಕ್ಕಿ ಹಸಿಟ್ಟು ಕ್ರಿಸ್ಪಿ ಬರುತ್ತೆ, ಕ್ರಿಸ್ಪಿಗ ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ಒಂದೆರಡು ಮೂರು ಸ್ಪೂನ್ ಹಾಕ್ಕೊಳ್ಳಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಹಾಕ್ಕೊಂಬೇಡಿ, ಇದು ಮಿಕ್ಸ್ ಮಾಡಿಕೊಂಡು ಹಸಿಟ್ಟೆಲ್ಲ. ಆಮೇಲೆ ಮೆಣಸಿನ್ಕಾಯಿ ಸ್ವಲ್ಪನೇ ಹಾಕಿರೋದು, ಎರಡೇ ಹಾಕಿರೋದು ಟೇಸ್ಟಿಗೆ. ಆಮೇಲೆ ಇದು ಒಂದು ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಇದು ಸ್ವಲ್ಪ ಇದೊಂಥರ ಕಲರ್ ಚೇಂಜ್ ಆಗುತ್ತೆ, ಅರಿಶಿನ ಒಂಚೂರು ಹಾಕ್ಕೊಳ್ಳಿ. ಇದು ಮಿಕ್ಸ್ ಮಾಡ್ಕೊಳೋಣ. ನೀರು ಹಾಕ್ಕೊಂಬೇಡಿ ಫಸ್ಟೇ, ಈರುಳ್ಳಿಯಲ್ಲಿ ನೀರಿನ ಅಂಶ ಇರುತ್ತೆ. ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಮಿಕ್ಸ್ ಮಾಡಿಕೊಂಡು ಇದು ಎಣ್ಣೆ ಇಕ್ಕೊಳೋಣ. ಫಸ್ಟು ಎಣ್ಣೆ ಕಾಯಕ್ಕೆ ಇಕ್ಕೊಳೋಣ. ಗೋಲ್ಡ್ ವಿನ್ನರ್ ನಮ್ಮ ಮನೇಲಿ ಯಾವಾಗೂ ಬಳಸೋದು, ನಿಮ್ಮ ಮನೇಲಿ ಯಾವ್ದು ಬಳಸ್ತೀರಾ ಕಮೆಂಟಲ್ಲಿ ತಿಳಿಸಿ.
ಇದು ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂಚೂರು, ಒಂದು ನಾಲ್ಕೈದು ಸ್ಪೂನಷ್ಟು, ಜಾಸ್ತಿ ಬೇಡ ನೀರು. ನೀರು ಹಾಕ್ಕೊಂಡು ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ. ನೋಡಿ, ಎಣ್ಣೆ ಕಾಯ್ತಾ ಐತೆ. ನೋಡಿ ಫ್ರೆಂಡ್ಸ್, ಹಾಕೋಣ ಇವಾಗ ಯಾವ ಥರ ಎಣ್ಣೆ ಕಾದಿದೆ. ಹಿಂಗೆ ಒಂದೊಂದು ಒಂದೊಂದೊಂದಾಗಿ ಬಿಡಿ ಬಿಡಿಯಾಗಿ ಹಾಕಿ ಒಂದೊಂದಾಗಿ ಹಿಂಗೆ ಬಿಡಿ ಬಿಡಿಯಾಗಿ ಹಾಕಿ ಚೆನ್ನಾಗಿ ಬೇಯುತ್ತೆ. ಸ್ವಲ್ಪ ಸ್ಲಿಮ್ಮಲ್ಲಿ ಇಕ್ಕೊಳ್ಳಿ. ಟೀ ಜೊತೆಗೆ ಸಾಯಂಕಾಲ ಚೆನ್ನಾಗಿರುತ್ತಲ್ಲ, ಟ್ರೈ ಮಾಡಿ ನೋಡಿ. ಬೇಯ್ತಾ ಐತೆ ನೋಡಿ ಫ್ರೆಂಡ್ಸ್, ಇದಾಗಿದೆ, ಬೆಂದಿದೆ. ಎತ್ಕೊಂಡು ಎತ್ತಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ನಾನು ಇದ್ರ ಜೊತೆ ಪಕೋಡ ಜೊತೆಗೆ ಟೀನು ಮಾಡ್ಕೊತಾ ಇದ್ದೀನಿ ಟೀನು ಮಾಡ್ಕೊತಾ ಇದ್ದೀನಿ. ಟೇ ನೋಡಿ ಫ್ರೆಂಡ್ಸ್, ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ, ಪಕೋಡ ಜೊತೆಗೆ ಟೀ ಕಮೆಂಟಲ್ಲಿ ತಿಳಿಸಿ, ಟೀ ಜೊತೆಗೆ ಪಕೋಡ ಹೇಗಿರುತ್ತೆ ಅಂತ. ತುಂಬ ಸೂಪರಾಗಿದೆ, ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗಿದೆ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Okay, bye friends.